ನಮಸ್ಕಾರ. ನಮ್ಮ ಇಂದಿನ ವಿಷಯ ಚೋಳರ ಬಲಿಷ್ಠ ನೌಕಾಪಡೆ, ಸತ್ಯ ಮತ್ತು ಮಿಥ್ಯೆ. 2025 ಜುಲೈ 26ರಂದು ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಎಕ್ಸ್ ಸಾಮಾಜಿಕ ಖಾತೆಯಲ್ಲಿ ನಾಳೆ ಜುಲೈ 27ರಂದು ಆಗ್ನೇಯ ಏಷ್ಯಾದತ್ತ ಮೊದಲನೇ ರಾಜೇಂದ್ರ ಚೋಳ ನಡೆಸಿದ ನೌಕಾ ದಂಡಯಾತ್ರೆ ಮತ್ತೆ ಚೋಳ ವಾಸ್ತುಶಿಲ್ಪದ ಉಜ್ವಲ ಉದಾಹರಣೆಯಾಗಿರುವ ಗಂಗೈಕೊಂಡ ಚೋಳಪುರಂ ನಿರ್ಮಾಣದ ಪ್ರಾರಂಭದ 1000 ವರ್ಷಗಳ ನೆನಪಿನ ಆಚರಣೆಯಲ್ಲಿ ಭಾಗಿಯಾಗ್ತಾ ಇದ್ದೇನೆ ಅಂತ ಬರೆದುಕೊಳ್ತಾರೆ. ಚುನಾವಣೆಯ ಗುರಿಯ ರಾಜಕೀಯ ನಡೆಯುವ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ರಾಜಕೀಯ ಪುಢಾರಿ ತಾನು ಭೇಟಿ ಕೊಡುವ ರಾಜ್ಯ, ಭಾಷೆ, ಜನಾಂಗಗಳ ಬಗ್ಗೆ ಹೆಗ್ಗಳಿಕೆಗಳನ್ನು ಮಾತನಾಡ್ತಕ್ಕಂಥದ್ದು ಅತ್ಯಂತ ಸಹಜವಾಗಿದೆ. ಅದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಹೊರತಲ್ಲ. ಇಂದಿನ ನಮ್ಮ ವಿಷಯ ಚೋಳರ ನೌಕಾಪಡೆ ಮತ್ತು ಅವರು ಆಗ್ನೇಯ ಏಷ್ಯಾದ ಮೇಲೆ ನಡೆಸಿದ ದಂಡಯಾತ್ರೆಯ ಐತಿಹಾಸಿಕ ಸತ್ಯ ಏನಾಗಿತ್ತು ಅನ್ನೋದು ಏನಾಗಿತ್ತು ಅಂತ ತಿಳಿದಾಗೈತೆ. ಈವರೆಗೆ ಭಾರತದ ಕರಾವಳಿಯ ಉದ್ದ 7516 ಕಿಲೋಮೀಟರ್ ಅಂತ ಅಳೆಯಲಾಗಿತ್ತು. ಯಾವುದೇ ಕರಾವಳಿ ತೀರದ ಉದ್ದ ನಾವು ಅದನ್ನು ಹೇಗೆ ಅಳಿತೀವಿ ಅನ್ನೋದ್ರ ಮೇಲೆ ಬದಲಾಗುತ್ತೆ. ಕರಾವಳಿ ಅಂಚಿನ ನೇರವಾದ ಸಾಲಾಗಿರದೆ ಹಲವಾರು ಕೊಲ್ಲಿ, ಅಳಿವೆ, ಒಳಸರದ ಅಂಚುಗಳಿಂದ ಉಂಟಾಗಿರ್ತೈತೆ. ಇವೆಲ್ಲವುಗಳನ್ನು ಪರಿಗಣಿಸಿ ಈಗ ಭಾರತದ ಕರಾವಳಿಯ ಉದ್ದ 11,898 ಕಿಲೋಮೀಟರ್ ಅಂತ ಲೆಕ್ಕ ಹಾಕಲಾಗೈತೆ. ಈ ಉದ್ದದ ಕರಾವಳಿಯ ಬಹುಭಾಗ ಗುಜರಾತು, ಮಹಾರಾಷ್ಟ್ರ, ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಒರಿಸ್ಸಾ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳಿಗೆ ಸೇರಿದೆ. ಕಳೆದ 2000 ವರ್ಷಗಳಿಂದ ಈ ಕರಾವಳಿ ತೀರವನ್ನು ಹಲವು ಭಾಷಿಕ ಮೂಲದ ಹತ್ತಾರು ರಾಜವಂಶಗಳು ಆಳಿದ್ದಾವೆ. ಈ ಕರಾವಳಿಯ ಬಂದರುಗಳ ಮೂಲಕ ವಿದೇಶಗಳ ಜೊತೆಗೆ ವ್ಯಾಪಾರವನ್ನು ಕೂಡ ನಡೆಸಿದ್ದಾವೆ. ಆದರೆ ಈ ಯಾವ ಸಾಮ್ರಾಜ್ಯಗಳು ಹೊಂದಿರದ ಭಾರೀ ನೌಕಾದಳವನ್ನು ಚೋಳರು ಹೊಂದಿದ್ರು. ಅವರ ನೌಕಾಬಲಕ್ಕೆ ಆಗ್ನೇಯ ಏಷ್ಯಾದ Java, Sumatra, Malaysia, Indonesia, Vietnam ಸೇರಿದಂತೆ ಹಲವು ಸಾಮ್ರಾಜ್ಯಗಳು ಹೆದರಿದ್ವು. ಚೋಳರು ಆಗ್ನೇಯ ದೇಶಗಳ ರಾಜರನ್ನು ಸೋಲಿಸಿದ್ರು. ಸಮುದ್ರದ ಮೂಲಕ ಅವರು ಚೀನಾದಲ್ಲಿ ಕೂಡ ಬೇರು ಬಿಟ್ಟಿದ್ರು ಅನ್ನುವ ಸಂಗತಿ ಇತ್ತೀಚಿನ ದಿನಗಳಲ್ಲಿ ಭಾರಿ ಪ್ರಚಾರವನ್ನು ಪಡಿತಾ ಇದೆ. ನೀವು ಅಂತರ್ಜಾಲವನ್ನು ನೋಡಿದ್ದೇ ಆದರೆ ಇಡೀ ಆಗ್ನೇಯ ಏಷ್ಯಾವನ್ನು ಚೋಳರು ಗೆದ್ದು ಆಳಿದಂತೆ ಬಣ್ಣ ಹಾಕಿ ತೋರಿಸಲಾಗ್ತಾ ಇದೆ. ಇದು ಕೆಲ ಐತಿಹಾಸಿಕ ಸಂಗತಿಗಳನ್ನು ಬಳಸಿಕೊಂಡು ತಮಿಳಗ ಮತ್ತು ತಮಿಳರ ನೌಕಾ ಸಾಮರ್ಥ್ಯ ಕುರಿತಾಗಿ ಬಹಳ ಉತ್ಪ್ರೇಕ್ಷಿತವಾದ ಚಿತ್ರಣವನ್ನು ಕಟ್ಟಿಕೊಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಚೋಳರ ನೌಕಾ ಸಾಮರ್ಥ್ಯ ನಿಜವಾಗಿಯೂ ಏನಾಗಿತ್ತು ಅನ್ನೋದನ್ನ ಐತಿಹಾಸಿಕ ದಾಖಲೆಗಳ ಮೂಲಕ ನೋಡೋಣ. ನಮ್ಮ ದೇಶದ ಇತಿಹಾಸವನ್ನ ಬಹುತೇಕವಾಗಿ ಕಲ್ಬರಹ ಅಂದ್ರೆ ಶಿಲಾಶಾಸನಗಳ ಮೂಲಕ ಮತ್ತೆ ಪೂರ್ವಕವಾಗಿ ಸ್ವಲ್ಪ ಸಾಹಿತ್ಯದ ಮೂಲಕ ಕಟ್ಟಲಾಗೈತೆ. ಇದಕ್ಕೆ ಚೋಳರ ಇತಿಹಾಸವನ್ನು ಕೂಡ ಹೊರತಲ್ಲ. ಚೋಳರ ನೌಕಾಪಡೆಯನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ನಾವು ಶಿಲಾಶಾಸನಗಳನ್ನು ಮತ್ತೆ ಆ ಕಾಲದ ರಾಜಕೀಯ ಸಾಮಾಜಿಕ ಮಾಹಿತಿ ಒದಗಿಸುವ ಶಿಲ್ಪಕಲೆಯನ್ನ, ಅವುಗಳಿಂದ ದಕ್ಕುವ ಪುರಾವೆಗಳನ್ನು ಮರುಪರಿಶೀಲಿಸಬೇಕಾಗುತ್ತೆ. ಗೋವಾದ ಕರಾವಳಿಯ ಕದಂಬರು ಮತ್ತು ಆಗ್ನೇಯ ಏಷ್ಯಾದ ಶ್ರೀವಿಜಯ ಮತ್ತು ಅವರ ಒಕ್ಕೂಟ ಸೇರಿದಂತೆ ಚೋಳರ ಸಮಕಾಲೀನ ಸಂಗತಿಗಳ ಬೆಳಕಿನಲ್ಲಿ ನಾವು ಚೋಳರ ನೌಕಾ ಸಾಮರ್ಥ್ಯವನ್ನು ಅಧ್ಯಯನ ಮಾಡಬೇಕಾಗುತ್ತೆ.
10ನೇ ಶತಮಾನದ ಆರಂಭದಲ್ಲಿದ್ದ ಚೋಳ ಪರಾಂತಕ ಶ್ರೀಲಂಕಾದ ಮೇಲೆ ತಾನು ಮಾಡಿದ ದಾಳಿಯನ್ನು ಶಾಸನಗಳಲ್ಲಿ ದಾಖಲಿಸಿಕೊಂಡಿದ್ದಾನೆ. 10ನೇ ಶತಮಾನದ ಕೊನೆಯಲ್ಲಿದ್ದ ರಾಜರಾಜ ಚೋಳ ಕೇರಳದ ಕಂದಲೂರು ಬಂದರಿನಲ್ಲಿ ತನ್ನ ಪ್ರತಿಸ್ಪರ್ಧಿಗಳ ಹಡಗುಗಳನ್ನು ಕತ್ತರಿಸಿ ಮತ್ತು ಪ್ರಾಚೀನ ಸಮುದ್ರದ 10,000 ದ್ವೀಪಗಳನ್ನು ವಶಪಡಿಸಿಕೊಂಡಿದ್ದಾಗಿ ಹೇಳಿದ್ದಾನೆ. ಈತನ ಮಗ 11ನೇ ಶತಮಾನದ ಆರಂಭದಲ್ಲಿದ್ದಂಥ ಮೊದಲನೆಯ ರಾಜೇಂದ್ರ ಇಂದಿನ ಮಲೇಷ್ಯಾ ಮತ್ತು ಇಂಡೋನೇಷ್ಯಾದಲ್ಲಿನ ಬಂದರುಗಳ ಮೇಲೆ ದಾಳಿ ಮಾಡೋದಕ್ಕೆ ಅಸಂಖ್ಯಾತ ಕಳಂ ಅಂದರೆ ಹಡಗುಗಳನ್ನು ಉರುಳುವಾಲೆಗಳ ಮೇಲೆ ತಾನು ಕಳಿಸಿದ್ದಾಗಿ ಹೇಳ್ಕೊಂಡಿದ್ದಾನೆ. ಇಂಥ ಹೇಳಿಕೆಗಳಿಗೆ ಯಾವುದೇ ಪೂರಕ ಐತಿಹಾಸಿಕ ಪುರಾವೆಗಳು ಇವೆ ಅಂತ ನಾವು ನೋಡೋದಕ್ಕೆ ಹೋದರೆ ನಮಗೆ ನಿರಾಸೆ ಆಗುತ್ತೆ. ತಂಜಾವೂರಿನ ಬೃಹದೇಶ್ವರ ದೇವಾಲಯದಲ್ಲಿರುವ ವಿವರವಾದ ಶಾಸನಗಳು ನಮಗೆ ಈ ಬಗ್ಗೆ ಹೆಚ್ಚು ಸ್ಪಷ್ಟತೆಯನ್ನು ಒದಗಿಸ್ತವೆ. ಇಲ್ಲಿರುವ ಮೊದಲನೇ ರಾಜರಾಜ ಚೋಳನ ಶಾಸನದಲ್ಲಿ ಆತನ ಕುಟುಂಬ, ಆಸ್ಥಾನಿಕರು, ಸೇನಾಧಿಪತಿಗಳು, ಆಡಳಿತ ಪ್ರಮುಖರು, ಧರ್ಮಾಧಿಕಾರಿಗಳು ಎಲ್ಲರ ಹೆಸರುಗಳು ಮತ್ತು ಅವರಿಗೆ ಸಂದ ಗೌರವ ಕೊಟ್ಟ ಉಂಬಳಿಗಳು ದಾಖಲಾಗಿದ್ದಾವೆ. ಈ ಮಾದರಿ ಚೋಳರ ಎಲ್ಲ ಶಾಸನಗಳಲ್ಲೂ ನಮಗೆ ದಕ್ಕುತ್ತೆ. ಬ್ರಾಹ್ಮಣರಿಗೆ ಕೊಟ್ಟ ಬ್ರಹ್ಮದೇಯ, ದೇವಾಲಯಗಳಿಗೆ ಬಿಟ್ಟ ದತ್ತಿ ದಾನಗಳು, ಕುಶಲಕರ್ಮಿಗಳಿಗೆ, ಶಿಲ್ಪಿಗಳಿಗೆ, ಕಲಾವಿದರಿಗೆ ಕೊಟ್ಟ ದಾನ, ಬಿಟ್ಟ ತೆರಿಗೆ, ಸಣ್ಣ ಪುಟ್ಟ ಕದನಗಳಲ್ಲಿ ಭಾಗಿಯಾದವರ ಹೆಸರುಗಳು, ಅವರಿಗೆ ಕೊಟ್ಟ ರಕ್ತಮಾನ್ಯ ಉಂಬಳಿ, ತುರುಗೋಳುಗಳಲ್ಲಿ ಸತ್ತ ವೀರರ ಹೆಸರು, ಅವರಿಗೆ ಕೊಟ್ಟ ಹೊಲಗಳ ಮಾಹಿತಿ ನಮಗೆ ಶಾಸನಗಳ ಮೂಲಕ ದಕ್ಕುತ್ತೆ. ಆದರೆ ತಮಿಳುನಾಡಿನ ಚೋಳರ ಶಾಸನಗಳಲ್ಲಿ ಕಡಲಿನ ಮೇಲೆ ದಂಡೆತ್ತಿ ಹೋದಾಗ ಸತ್ತ ಸೈನಿಕರಿಗೆ ಸಂದ ಗೌರವ, ಉಂಬಳಿಯಂಥ ಸಂಗತಿಗಳು ಒತ್ತಟ್ಟಿಗಿರಲಿ, ನೌಕಾ ಸೇನಾಧಿಪತಿಗಳ ಹೆಸರುಗಳು ಕೂಡ ಎಲ್ಲಿಯೂ ಉಲ್ಲೇಖ ಆಗಿಲ್ಲ. ಅಷ್ಟೇ ಅಲ್ಲ, ಕಡಲಿನ ಯಾವ ಭಾಗದಲ್ಲಿ ಯಾವ ದ್ವೀಪ ಸಮೀಪದಲ್ಲಿ ಇವು ಯುದ್ಧ ನೌಕೆಗಳಿದ್ವು, ಆ ನೌಕೆಗಳ ಗಾತ್ರ, ಪ್ರಯಾಣದ ವಿವರ, ಅದರಲ್ಲಿ ಹೋಗಿದ್ದ ಯೋಧರ ಬಗ್ಗೆ ಶಾಸನಗಳು ಮಾತ್ರ ಅಲ್ಲ, ಸಾಹಿತ್ಯ ಕೂಡ, ತಮಿಳು ಸಾಹಿತ್ಯ ಕೂಡ ಮೌನವಾಗಿದೆ. ಪರಣಿ ಅಂದರೆ ಭರಣಿ ಹೆಸರಿನಲ್ಲಿ ಚೋಳರ ದಂಡಯಾತ್ರೆಗಳನ್ನು ಹೊಗಳುವ ಹಲವಾರು ಪರಣಿ ಮತ್ತು ಉಳಾ ಕಾವ್ಯಗಳು ತಮಿಳಿನಲ್ಲಿದ್ದಾವೆ. ಇವು ಎಲ್ಲಿಯೂ ಕೂಡ ಚೋಳರ ನೌಕಾಪಡೆಯ ಇವುಗಳಲ್ಲಿ ಎಲ್ಲಿಯೂ ಕೂಡ ಚೋಳರು ನೌಕಾಪಡೆಯನ್ನ ಹೊಂದಿದ್ದನ್ನ, ಹಾಗೆ ಕಡಲಿನಲ್ಲಿ ಹಲವಾರು ದ್ವೀಪಗಳಿಗೆ ಗೆದ್ದಿದ್ದನ್ನ ಕುರಿತು ಹಾಡೋದಿಲ್ಲ ಮತ್ತು ಹೇಳೋದಿಲ್ಲ. ತಮಿಳುನಾಡಿನ ದೇವಾಲಯದ ಶಿಲ್ಪಗಳಲ್ಲಿ ಆ ಕಾಲದ ಎಲ್ಲ ಸಾಮಾಜಿಕ ಚಿತ್ರಣ ಕೂಡ ನಮಗೆ ಸಿಗುತ್ತೆ. ಅವುಗಳಲ್ಲಿ ಆನೆ, ಕುದುರೆ ಮತ್ತು ಯೋಧರ ಶಿಲ್ಪಗಳು ಬೇಕಾದಷ್ಟು ಕಂಡುಹಿಡಿಸಲ್ಪಟ್ಟಿದ್ದಾವೆ. ಆದರೆ ಎಲ್ಲಿಯೂ ಕೂಡ ನಮಗೆ ಕಡಲಿನ ಮೇಲೆ ಸಾಗುವ ದೊಡ್ಡ ಹಡಗು, ನೌಕಾದಳದ ಕದನವನ್ನು ತೋರಿಸುವ ಒಂದೇ ಒಂದು ಶಿಲ್ಪ ಕೂಡ ದಕ್ಕದಿಲ್ಲ. ಈ ಶಿಲ್ಪಗಳು ಎಲ್ಲವೂ ಚೋಳರು ಅತ್ಯುನ್ನತ ಸ್ಥಿತಿಯಲ್ಲಿದ್ದ ಕಾಲದಲ್ಲಿ ನೌಕಾದಳದಿಂದ ಆಗ್ನೇಯ ಏಷ್ಯಾವನ್ನು ಜಯಿಸಿದ್ರು ಅಂತ ಹೇಳುವ ಕಾಲಕ್ಕೆ ಸೇರ್ತವೆ ಅನ್ನೋದನ್ನು ನಾವು ಗಮನಿಸಬಹುದು. ಇದಕ್ಕೆ ಹೋಲಿಕೆಯಾಗಿ ನಾವು ಗೋವಾವನ್ನು ಆಳಿದ ಕನ್ನಡ ಕದಂಬರ ಶಿಲ್ಪಕಲೆಯನ್ನು ಗಮನಿಸಬಹುದು. ಗೋವಾ ಕದಂಬರ ಶಿಲ್ಪಗಳಲ್ಲಿ ನೌಕಾ ಯುದ್ಧಗಳನ್ನು ಬಿಂಬಿಸುವ ಹಲವು ಶಿಲ್ಪಗಳು ನಮಗೆ ಸಿಗ್ತವೆ. ಇದು ಕದಂಬರು ಕಾಲಾಳು, ಕುದುರೆ ಮತ್ತು ಆನೆ ದಳಗಳಂತೆ ಶಾಶ್ವತವಾದ ನೌಕಾದಳವನ್ನು ಹೊಂದದೇ ಇದ್ರೂ ಕೂಡ ಸಂದರ್ಭ ಮತ್ತು ಸನ್ನಿವೇಶಗಳು ಎದುರಾದಾಗ ಕಡಲಿನ ಮೇಲೆ ತಾವು ಯುದ್ಧ ಮಾಡಿದ ಮಾಹಿತಿಯನ್ನ ಶಿಲ್ಪಗಳಲ್ಲಿ ಬಿಟ್ಟೋಗಿದ್ದಾರೆ. 12ನೇ ಶತಮಾನದ ಅವಧಿಯಲ್ಲಿ ಕದಂಬರು ಕಡಲಿನ ಮೇಲೆ ಕಾದಿದ ನೆನಪಿಗಾಗಿ ನೆಟ್ಟ ವೀರಗಲ್ಲುಗಳು ಗೋವಾದ ಸಾಲ್ಸೆಟ್ ತಾಲೂಕಿನ ಮಾಲ್ಕರ್ನೇಮ್ ಗ್ರಾಮದಲ್ಲಿ ಸಿಕ್ಕಿದವೆ.
ಇಂದಿನ ಮಲೇಷ್ಯಾ ಮತ್ತು ಪೂರ್ವ ಇಂಡೋನೇಷ್ಯಾದ ಕರಾವಳಿಗಳನ್ನು ಸುತ್ತುವರೆದಿರುವ ಬಂದರುಗಳ ಜಾಲವನ್ನು ಶ್ರೀ ವಿಜಯ ಒಕ್ಕೂಟ ಅಂತ ಗುರುತಿಸಲಾಗುತ್ತೆ. ಈ ಒಕ್ಕೂಟ ಮಲಕ್ಕಾ ಜಲಸಂಧಿಯ ಮೂಲಕ ಚೀನಾ ಜೊತೆಗೆ ವ್ಯಾಪಾರವನ್ನು ನಡೆಸ್ತಾ ಇತ್ತು ಮತ್ತೆ ಹಾಗೆ ಅದನ್ನು ನಿಯಂತ್ರಿಸ್ತಾ ಇತ್ತು. ಶ್ರೀ ವಿಜಯ ಒಕ್ಕೂಟ ಕಡಲಿನ ವ್ಯಾಪಾರ ಮಾಡ್ತಾ ಇದ್ರು ಅವರು, ಅಂದರೆ ಶ್ರೀ ವಿಜಯ ಸಾಮ್ರಾಜ್ಯ, ಶ್ರೀ ವಿಜಯ 12ನೇ ಶತಮಾನದವರೆಗೆ ಮೀಸಲು ನೌಕಾಪಡೆಯನ್ನು ಹೊಂದಿರಲಿಲ್ಲ ಅನ್ನೋದು ಐತಿಹಾಸಿಕ ದಾಖಲೆಗಳ ಮೂಲಕ ಗೊತ್ತಾಗುತ್ತೆ. ಚೀನಿ ಪ್ರಯಾಣಿಕರು ಮತ್ತು ಶ್ರೀ ವಿಜಯನ ಶಾಸನಗಳಿಂದ ರಾಜೇಂದ್ರ ಚೋಳನ ಕಾಲದವರೆಗೆ ಮತ್ತು ಆತನ ಆಳ್ವಿಕೆಯ ಕಾಲದಲ್ಲಿಯೂ ಕೂಡ ಶ್ರೀ ವಿಜಯನ ಒಡೆಯತನದ ಹಡಗುಗಳು ಹೆಚ್ಚಾಗಿ ಸರಕು ಮತ್ತು ಪ್ರಯಾಣಿಕರನ್ನು ಸಾಗಿಸ್ತಾ ಇದ್ವು. ಮತ್ತೆ ಕೆಲವೊಮ್ಮೆ ಬಂದರುಗಳಲ್ಲಿ ಉಂಟಾಗ್ತಾ ಇದ್ದ ಗಲಭೆಗಳನ್ನು ಹತ್ತಿಕ್ಕದಕ್ಕೆ ಸೈನಿಕರನ್ನ ಒಯ್ತಿದ್ವು ಅನ್ನೋದು ನಮಗೆ ತಿಳಿದು ಬರುತ್ತೆ. ರಾಜೇಂದ್ರ ಚೋಳ 1024 ಮತ್ತು 25ರಲ್ಲಿ ನಡೆಸಿದ ಗಂಗಾ ದಂಡಯಾತ್ರೆ ಕಡಲಿನ ಮೇಲಿನ ನೌಕಾದಳದ ಸಾಮರ್ಥ್ಯದ ಗುರುತು ಅಂತ ಕೆಲವರು ವಾದ ಮಾಡಿದ್ದಾರೆ. ಈ ದಂಡಯಾತ್ರೆಯನ್ನು ಹೊಗಳಿ ರಚಿಸಲ್ಪಟ್ಟಂತಹ ಸಾಹಿತ್ಯ ಕೂಡ ಲಭ್ಯ ಇದೆ. ಈ ಸಾಹಿತ್ಯದಲ್ಲಿರುವ ಒಡಿಶಾದ ಜಾಜ್ಪುರದಲ್ಲಿ ರಾಜನನ್ನು ಸೆರೆ ಹಿಡಿಯೋದು ಮತ್ತು ಬಂಗಾಳದಲ್ಲಿ ಮೂವರು ರಾಜರನ್ನು ಸೋಲಿಸಿದ ಸಂಗತಿಗಳು ಐತಿಹಾಸಿಕ ಆಗಿದ್ರೆ, ಉಳಿದ ಸಂಗತಿಗಳು ಕೇವಲ ಹೊಗಳಿಕೆಗಳಾಗಿದ್ದಾವೆ ಅನ್ನೋದು ಇತಿಹಾಸಕಾರರ ನಿಲುವು. ಗಂಗಾ ದಂಡಯಾತ್ರೆ ಚೋಳ ಸಾಮ್ರಾಜ್ಯವನ್ನು ವಿಸ್ತರಿಸುವ ಯತ್ನ ಆಗಿರದೆ ಸೀಮಿತ ಉದ್ದೇಶಗಳನ್ನು ಹೊಂದಿದ್ದ ಮಿಂಚಿನ ದಾಳಿ ಆಗಿತ್ತು. ಈ ದಾಳಿಯ ಮೂಲಕ ತಮ್ಮ ಸಾಮರ್ಥ್ಯವನ್ನು ತೋರಿಸೋದು, ಸಂಪತ್ತನ್ನು ಸೆಳೆದು ತರೋದು ಚೋಳರ ಮುಖ್ಯ ಉದ್ದೇಶಗಳಾಗಿದ್ದವು. ಶ್ರೀ ವಿಜಯದಲ್ಲಿ ದಕ್ಕಿರುವ ಚೋಳ ರಾಜೇಂದ್ರನ ಶಾಸನಗಳಿಂದ ಕೇದಾಹ ಅನ್ನುವ ಬಂದರು ಮತ್ತು ವಿದ್ಯಾಧರ ಅನ್ನುವ ನಗರದ ಅಗಸೆ ಮಾತ್ರ ಆತನ ವಶವಾಗಿದ್ವು ಎನ್ನುವುದಕ್ಕೆ ಸ್ಪಷ್ಟ ಪುರಾವೆಗಳು ಇದ್ದಾವೆ. ಉಳಿದ ಇತರ ಬಂದರುಗಳನ್ನು ವಶಪಡಿಸಿಕೊಂಡಿರೋದು ಸಾಹಿತ್ಯ ಹೆಗ್ಗಳಿಕೆಯಾಗಿದೆ ಹೊರತಾಗಿ ವಸ್ತುನಿಷ್ಠ ಸಂಗತಿ ಅಲ್ಲ. ಶ್ರೀ ವಿಜಯನ ಹಡಗುಗಳು 12ನೇ ಶತಮಾನದಿಂದ ಚೀನಾದ ನೆಲೆಗಳಲ್ಲಿ ನಿಯಮಿತವಾಗಿ ಕಾಣಿಸಿಕೊಳ್ತಾ ಇದ್ವು. ಇವು ಕರಾವಳಿ ಪ್ರದೇಶಗಳಲ್ಲಿ ವ್ಯಾಪಾರಿ ಕಾರ್ಯಾಚರಣೆ ಮೇಲೆ ಕೇಂದ್ರೀಕರಣ ಮಾಡಿದ್ವು. ಇದೇ ಅವಧಿಯ ಚೀನಿ ದಾಖಲೆಗಳು ಚೋಳ ನೌಕಾಪಡೆಯ ಬಗ್ಗೆ ಯಾವುದೇ ಉಲ್ಲೇಖವನ್ನು ನೀಡೋದಿಲ್ಲ ಆದರೂ ಕೂಡ ಅವು ದೊಡ್ಡ ಆನೆಗಳ ಗುಂಪಿನ ಬಗ್ಗೆ ಉಲ್ಲೇಖಿಸ್ತವೆ. ಇದು ಚೋಳರಿಂದ ಹೋಗಿರಬಹುದು ಅಥವಾ ಶ್ರೀ ವಿಜಯನ ಮೂಲಕವೂ ಈ ಆನೆಗಳು ಹೋಗಿರಬಹುದು. ಇದಕ್ಕಿಂತ ಬೇರೆಯಾಗಿ ತಮಿಳು ಶಾಸನಗಳ ಪ್ರಕಾರ 12ನೇ ಶತಮಾನದ ಲಂಕಾ ರಾಜರು ಭಾರತೀಯ ಮುಖ್ಯ ಭೂಭಾಗದ ಮೇಲೆ ದಾಳಿ ಮಾಡೋದಕ್ಕೆ ತಮ್ಮ ಸೈನ್ಯವನ್ನು ಸಾಗಿಸೋದಕ್ಕೆ ಪಡುವ ಎಂಬಲ್ಲಿ ತಾತ್ಕಾಲಿಕ ಹಡಗುಗಳನ್ನು ಕಟ್ಟಿಕೊಂಡಿರ್ತಾರೆ. ತಮ್ರಲಿಂಗದ ಮಲೆಯ ರಾಜ ಚಂದ್ರಭಾನು ಲಂಕಾವನ್ನು ವಶಪಡಿಸಿಕೊಳ್ಳೋದಕ್ಕೆ ಸೈನ್ಯವನ್ನು ಸಾಗಿಸೋದಕ್ಕೆ ಹಡಗುಗಳನ್ನು ನಿರ್ಮಿಸಿದ್ದನ್ನೋ ಮಾಹಿತಿ ಕೂಡ ಸಿಕ್ಕುತ್ತಾದ್ರೆ ಕೂಡ ಆತ ನಿಜವಾಗಿಯೂ ಹಡಗುಗಳ ಮೂಲಕ ಶ್ರೀಲಂಕಾದ ಮೇಲೆ ದಾಳಿ ಮಾಡಿರೋದಕ್ಕೆ ಯಾವುದೇ ಸಾಕ್ಷ್ಯಗಳು ಇಲ್ಲ. ಹೀಗೆ ಚೋಳರ ನೌಕಾಪಡೆಯ ಸ್ವರೂಪದ ಬಗ್ಗೆ ಹಲವಾರು ಅಸ್ಪಷ್ಟತೆಗಳಿದ್ದಾವೆ. ಆದರೆ ಇದೇ ಕಾಲದಲ್ಲಿ ಕಡಲಿನ ಮೇಲೆ ಸಾಗಿ ಆಗ್ನೇಯ ಏಷ್ಯಾದಲ್ಲಿ ಭಾರೀ ವ್ಯಾಪಾರ ಮಾಡ್ತಾ ಇದ್ದ ವ್ಯಾಪಾರಿ ಸಂಘಗಳು ಇದ್ದ ಬಗ್ಗೆ ಇದೇ ಕಾಲದ ಶಾಸನಗಳು ಸಾಕಷ್ಟು ಮಾಹಿತಿಯನ್ನು ಒದಗಿಸ್ತವೆ. ಈಗಿನ ಕರ್ನಾಟಕದ ಐಹೊಳೆಯಲ್ಲಿ 9ರಿಂದ 12ನೇ ಶತಮಾನದಲ್ಲಿ ಅಯ್ಯಾವಳೆಯ 500 ಹೆಸರಿನ ಒಂದು ವ್ಯಾಪಾರಿ ಒಕ್ಕೂಟ ಇತ್ತು. ಈ ಒಕ್ಕೂಟ ತಮಿಳುನಾಡಿನ ವ್ಯಾಪಾರಿ ಒಕ್ಕೂಟಗಳ ಜೊತೆಗೆ ವ್ಯಾಪಾರ ಮತ್ತು ವಹಿವಾಟಿನ ಸಂಬಂಧವನ್ನು ಹೊಂದಿತ್ತು. ಈ ವ್ಯಾಪಾರಿ ಸಂಘಗಳು, ಒಕ್ಕೂಟಗಳು ತಮ್ಮ ವಹಿವಾಟಿನ ಅಂಗಗಳಾದ ಪ್ರಯಾಣ, ಸಂಚಾರ, ಕಾವಲು, ಲೆಕ್ಕಪತ್ರ ನಿರ್ವಹಣೆಗೆ ಹಾಗೆಯೇ ಧಾರ್ಮಿಕ ಕಾರ್ಯಗಳಿಗೆ ಬೇಕಾದ ಜನರನ್ನು ಕೂಡ ನಿಯೋಜಿಸಿಕೊಳ್ತಿದ್ವು ಮತ್ತು ತಮ್ಮೊಂದಿಗೆ ಕಡಲಿನ ಮೇಲೆ ಪ್ರಯಾಣದಲ್ಲಿ ವ್ಯಾಪಾರದ ಸಮಯದಲ್ಲಿ ಕರೆದೊಯ್ತಾ ಇದ್ರು. ಇವರಲ್ಲಿ ಸೈನಿಕರು, ಕಾದಾಡುವ ಸಾಮರ್ಥ್ಯವುಳ್ಳ ಯೋಧರು ಕೂಡ ಇರ್ತಾ ಇದ್ರು. ಆಗ್ನೇಯ ಏಷ್ಯಾದ ವ್ಯಾಪಾರದಲ್ಲಿ ಈ ಎಲ್ಲ ಜನ ಹಡಗುಗಳಲ್ಲಿ ಹೋಗ್ತಾ ಇದ್ರು. ಸಾಮಾನ್ಯ ಶಕೆ 1088ರ ಸುಮಾತ್ರಾದ ಲೋಬುತುವಾದ ಒಂದು ಶಾಸನದಲ್ಲಿ ಒಂದು ಬಂದರಿಗೆ ತಮಿಳು ಹೆಸರನ್ನು ಇಟ್ಟಿರುವಂತಹ ಒಂದು ಮಾಹಿತಿ ದಕ್ಕುತ್ತೆ. ಹಾಗೇನೆ ಈ ಶಾಸನ ಈ ಬಂದರು ಅಯ್ಯಾವಳೆಯ 500 ವ್ಯಾಪಾರಿ ಸಂಘದಿಂದ ಆಳಲ್ಪಡ್ತಾ ಇತ್ತು ಅಂತ ತಿಳಿಸ್ತದೆಯ ಹೊರತಾಗಿ ರಾಜಮನೆತನದ ಅಧಿಕಾರವನ್ನ ಉಲ್ಲೇಖಿಸೋದಿಲ್ಲ. ಈ ಶಾಸನದಲ್ಲಿ ಚೋಳ ಅಥವಾ ಶ್ರೀವಿಜಯ ಇಬ್ಬರ ಹೆಸರುಗಳು ಕೂಡ ಇಲ್ಲ. 13ನೇ ಶತಮಾನದ ವೇಳೆಗೆ ವ್ಯಾಪಾರಿಗಳಾಗಿ ಅವರ ಸಹಾಯಕರಾಗಿ ಹೋದಂಥವರು ಜಾವಾದಲ್ಲಿ ನೆಲೆ ನಿಂತು ರೈತರಾಗಿ ವ್ಯಾಪಾರಿಗಳಾಗಿ ಅಲ್ಲಿನ ರಾಜರಿಗೆ ತೆರಿಗೆ ಕಟ್ತಾ ಇದ್ದ ಬಗ್ಗೆ ನಮಗೆ ಕೆಲವು ಐತಿಹಾಸಿಕ ಪುರಾವೆಗಳು ಕೂಡ ದಕ್ತವೆ. ಚೋಳರು ಲಂಕಾ ಮತ್ತು ಕೇದಾಹವನ್ನ ವಶಪಡಿಸಿಕೊಳ್ಳೋದಕ್ಕೆ ನೌಕಾಪಡೆಯನ್ನ ಬಳಸಿದ್ರೆ ಆ ಪಡೆಯ ದಳಪತಿ, ಆತನ ಸಹಾಯಕರು, ನಾವಿಕರು ರಾಜನಿಂದ ಸನ್ಮಾನಿತರಾಗ್ಲಿಲ್ವೇ? ದತ್ತಿ, ದಾನ, ಉಂಬ್ಳಿ, ರಕ್ತಮಾನ್ಯ, ಹೊಲ ಬಿರುದುಗಳನ್ನು ಪಡೀಲಿಲ್ವೇ? ಶಾಸನಗಳಲ್ಲಿ, ಶಿಲ್ಪಕಲೆಗಳಲ್ಲಿ ಈ ಸಾಹಸ ದಾಖಲಾಗ್ಲಿಲ್ವೇ? ಈ ಬಗೆಯ ಎಲ್ಲ ಸನ್ಮಾನ ಭೂಸೇನೆಗೆ ಮಾತ್ರ ಸೀಮಿತ ಆಗಿತ್ತೆ ಅನ್ನುವ ಪ್ರಶ್ನೆ ನಮ್ಮ ಮುಂದೆ ತೆರೆದುಕೊಳ್ತೈತೆ. ಶಿಲಾಶಾಸನ, ಸಾಹಿತ್ಯ ಮತ್ತು ಸಮಕಾಲೀನ ಸಂಗತಿಗಳನ್ನ ಗಮನಿಸಿದರೆ ಚೋಳರ ಭೌಗೋಳಿಕ ರಾಜಕೀಯ ಪರಿಸ್ಥಿತಿಗೆ ನೌಕಾಪಡೆಯ ಅಗತ್ಯ ಇರಲಿಲ್ಲ. ಅವರ ಆಡಳಿತ ಪ್ರದೇಶ ಕೃಷಿ ಪ್ರಧಾನ ಆಗಿತ್ತು. ಅಷ್ಟು ಮಾತ್ರ ಅಲ್ಲ, ಚಾಲುಕ್ಯರಂತಹ ಭೂ ಆಧಾರಿತ ಪ್ರತಿಸ್ಪರ್ಧಿಗಳ ಜೊತೆಗೆ ಸದಾ ಗಡಿಯನ್ನು ಹಂಚಿಕೊಂಡು ಪೈಪೋಟಿಯನ್ನು ನಡೆಸಬೇಕಾಗಿತ್ತು. ಅವರ ಆದಾಯದ ಮೂಲಗಳೆಲ್ಲವೂ ಅಲ್ಲಿನೇ ಕೇಂದ್ರೀಕೃತ ಆಗಿದ್ದವು. ಅಯ್ಯಾವಳಿಯ 500ರಂತಹ ವ್ಯಾಪಾರಿ ಸಂಘಟನೆಗಳು ಸಮುದ್ರ ವ್ಯಾಪಾರವನ್ನು ಮಾಡ್ತಾ ಇದ್ವು. ಆ ಹಡಗುಗಳ ಮೂಲಕ ಸ್ವಲ್ಪ ಮಟ್ಟಿನ ಸೇನೆಯನ್ನ ಅಂದ್ರೆ ಯೋಧರನ್ನ ಕಳಿಸ್ತಕ್ಕಂಥ ಸಾಧ್ಯತೆ ಮಾತ್ರ ಇತ್ತು. ಇದು ಆಗ್ನೇಯ ಏಷ್ಯಾದ ಕಡಲಿನ ಮೇಲೆ ಚೋಳರ ಆಧಿಪತ್ಯವನ್ನು ಸ್ಥಾಪಿಸುವಂಥದ್ದು ಆಗಿರಲಿಲ್ಲ ಅನ್ನೋದು ನಮಗಿದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನು ನಾವು ಚೋಳರು ಆಗ್ನೇಯ ಏಷ್ಯಾವನ್ನು ನಡುಗಿಸುವ ನೌಕಾಪಡೆಯನ್ನು ಹೊಂದಿದ್ರು ಎನ್ನುವ ಪ್ರಚಾರ ಎಲ್ಲಿಂದ ಮತ್ತು ಎಂದಿನಿಂದ ಪ್ರಾರಂಭ ಆಯಿತು ಅನ್ನೋದನ್ನ ನೋಡಬಹುದು. 20ನೇ ಶತಮಾನದಲ್ಲಿ ಬ್ರಿಟಿಷರ ವಿರುದ್ಧ ರಾಷ್ಟ್ರೀಯತೆ ಎಚ್ಚೆತ್ತುಕೊಳ್ತಾ ಇರಬೇಕಾದ್ರೆ 1912ರಲ್ಲಿ ಇತಿಹಾಸಕಾರ RK. Mukherjee ಅವರು ಚೋಳರ ನೌಕಾ ಸಾಮರ್ಥ್ಯ ಎದ್ದು ಕಾಣುವಂತಿತ್ತು ಅಂತ ಬರೆದರು. 1937ರಲ್ಲಿ ದಿ ಚೋಳನ್ ಕೃತಿನಲ್ಲಿ ಇತಿಹಾಸಕಾರರಾದಂಥ ಕೆ. ನೀಲಕಂಠ ಶಾಸ್ತ್ರಿ ಅವರು ಚೋಳರು ಆಗ್ನೇಯ ಏಷ್ಯಾದಲ್ಲಿ ನೆಲೆಯೂರೋದಕ್ಕೆ, ಸಾಮ್ರಾಜ್ಯ ಸ್ಥಾಪಿಸೋದಕ್ಕೆ ಪ್ರಯತ್ನ ಮಾಡಿರೋದಕ್ಕೆ ಯಾವುದೇ ಪುರಾವೆಗಳಿಲ್ಲ, ಆದರೆ ಅವರ ಕಡಲಿನ ಆಚೆಯ ಗೆಲುವುಗಳು ಅವರು ಉತ್ತಮ ನೌಕಾಪಡೆಯನ್ನು ಹೊಂದಿರುವುದರ ಪುರಾವೆಯಾಗಿದೆ ಅಂತ ಬರೆದರು. ರಾಜ್ಯಪಾಲ ಮತ್ತು ರಾಜತಾಂತ್ರಿಕರಾಗಿದ್ದ ಕೆ.ಎಂ. ಪಣಿಕ್ಕರ್ ಅವರು 1945ರಲ್ಲಿ ಚೋಳರು ಮತ್ತು ಆಗ್ನೇಯ ಏಷ್ಯಾದ ಶ್ರೀ ವಿಜಯ ಇವರ ನಡುವೆ 100 ವರ್ಷಗಳ ನೌಕಾ ಯುದ್ಧ ನಡೀತಂತ ಊಹಿಸಿ ಬರೆದರು.
ವೈ ಸುಬ್ಬರಾಯಲು ಅವರು ಚೋಳ ರಾಜ್ಯದ ನೌಕಾಪಡೆಯ ಬಗ್ಗೆ ಒಂದು ಟಿಪ್ಪಣಿ ಅನ್ನುವ ಲೇಖನದಲ್ಲಿ ಸ್ಪಷ್ಟವಾಗಿ ಈ ಚೋಳರ ನೌಕಾ ಸಾಮರ್ಥ್ಯದ ಬಗ್ಗೆ ಬರೆದರು. ಶಾಸನಗಳಲ್ಲಿ ಚೋಳ ನೌಕಾಪಡೆಯ ಬಗ್ಗೆ ಬಹಳ ವಿರಳವಾಗಿ ಉಲ್ಲೇಖಿಸಲಾಗಿದೆ. ಶಾಸನಗಳಲ್ಲಿ ಚೋಳ ನೌಕಾಪಡೆಯ ಬಗ್ಗೆ ದಕ್ಕತಕ್ಕಂಥ ಮಾಹಿತಿ ಅತ್ಯಲ್ಪ. ಮೊದಲನೆಯ ರಾಜೇಂದ್ರ ಚೋಳನ ಸ್ತುತಿಗೀತಿನಲ್ಲಿ ಉಲ್ಲೇಖಿಸಲಾದ ಕಳಂ ಅಥವಾ ಹಡಗನ್ನು ಹೊರತುಪಡಿಸಿದರೆ ಚೋಳ ನೌಕಾಪಡೆಯ ಬಗ್ಗೆ ಶಾಸನಗಳಲ್ಲಿ ಯಾವುದೇ ದಾಖಲೆಗಳಿಲ್ಲ ಅನ್ನೋದನ್ನು ಎತ್ತಿ ತೋರಿಸಿದರು. ಐತಿಹಾಸಿಕ ಸತ್ಯ ಮತ್ತು ದಾಖಲೆಗಳಿಗಿಂತ ಸಿನಿಮಾ ಪ್ರಚಾರ ಮತ್ತು ಪೋಸ್ಟರ್ಗಳು ಜನರ ಮನಸ್ಸಿನ ಮೇಲೆ ಹೆಚ್ಚಿನ ಮತ್ತು ಆಳವಾದ ಮರೆಯಲಾಗದ ಪರಿಣಾಮಗಳನ್ನ ಉಂಟು ಮಾಡ್ತವೆ. 2022ರಲ್ಲಿ ಮಣಿರತ್ನಂ ತೆಗೆದ ಪೊನ್ನಿಯಿನ್ ಸೆಲ್ವನ್ ಸಿನಿಮಾದ ಪೋಸ್ಟರ್ಗಳಲ್ಲಿ, ಹಾಗೆಯೇ ಚೋಳ ಸಹಸ್ರಮಾನದ ಆಚರಣೆಗಾಗಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ ಪೋಸ್ಟರ್ಗಳಲ್ಲಿ ಚೋಳರು ಈಸ್ಟ್ ಇಂಡಿಯಾ ಕಂಪನಿ ಹಡಗುಗಳ ನೌಕಾಪಡೆಗೆ ಆಜ್ಞೆ ಮಾಡ್ತಾ ರೀತಿಯಲ್ಲಿ ಚಿತ್ರಿಸಲಾಯಿತು. ಇದು ತಮಿಳಗಮ್ಮು ಮತ್ತು ತಮಿಳುನಾಡು ಇತಿಹಾಸವನ್ನು ಮೀರಿ ಇನ್ನೊಂದು ಅರೆಮಿಥ್ಯೆಯ ಹೆಮ್ಮೆಯ ಕೋಟೆಯನ್ನು ಕಟ್ಟಿಕೊಳ್ಳುವಂತೆ ಮಾಡಿದೆ. ಆದರೆ ಇವುಗಳಿಗೆ ಯಾವುದೇ ಐತಿಹಾಸಿಕ ಗಟ್ಟಿ ತಳಹದಿ ಇಲ್ಲ ಅನ್ನೋದು ಮಾತ್ರ ನಿಜ. ಅಯ್ಯ ಒಳೆಯ ಐನೂರವರಂತಹ ಹಾಗೆಯೇ ತಮಿಳುನಾಡಿನಲ್ಲಿದ್ದಂಥ ಇತರ ವ್ಯಾಪಾರಿ ಸಂಘಟನೆಗಳ ಮೂಲಕ ವ್ಯಾಪಾರ ನಡೀತಾ ಇತ್ತು ಅನ್ನೋದು ನಿಜ. ಈ ವ್ಯಾಪಾರಿ ಹಡಗುಗಳಲ್ಲಿ ಕೆಲ ಮಟ್ಟಿನ ಸೈನಿಕರನ್ನ ಚೋಳರು ಕಳಿಸಿರ್ಬೋದೇ ಹೊರತಾಗಿ 2000 ಕಿಲೋಮೀಟರ್ ಆಚೆಗೆ ಹೋಗಿ ಯುದ್ಧ ಮಾಡಿ ಆಗ್ನೇಯ ಏಷ್ಯಾದ ರಾಜರನ್ನು ಸೋಲಿಸಿದ್ರು ಅನ್ನೋದಕ್ಕೆ ಯಾವುದೇ ಐತಿಹಾಸಿಕ ಗಟ್ಟಿ ತಳಹದಿ ಇಲ್ಲ ಅನ್ನೋದನ್ನು ನಾವು ಇನ್ನೊಮ್ಮೆ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ನಾವು ಕಾಲಾನುಕ್ರಮದಲ್ಲಿ ಕಟ್ಟಲ್ಪಟ್ಟ ಅರೆ ಸತ್ಯ ಮತ್ತು ಮಿಥ್ಯೆಗಳನ್ನು ಕುರಿತಾಗಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.